ಯಾಕೆ ಇವ್ರು ಅಡ್ಡ ಬರ್ತಾರೆ ಶಿಸ್ತಿಗೆ ಸಿದ್ದರಾಮಯ್ಯನವರು, ಕಾಂಗ್ರೆಸ್ನವರು? ನಾನು ಅದಕ್ಕೆ ಹೇಳಿದ್ನಲ್ಲಪ್ಪ, ಲಾ ಮಿನಿಸ್ಟ್ರು ಎಲ್ಲಿದ್ದಾರೆ, ಏನು ಏನ್ ಕತೆ, ಲಾ ಮಿನಿಸ್ಟ್ರು ಯಾರು ಅನ್ನೋದು ರಾಜ್ಯ ಜನಕ್ಕೆ ಈಗಲಾರು ತೋರಿಸ್ಬೇಕು. ಅವರು ಕಾನೂನನ್ನು ಮೀರಿದ್ಯಾ ಸಿದ್ದರಾಮಯ್ಯ ನೀವು? ಹೈಕೋರ್ಟ್ ತೀರ್ಪಿನ ವಿರುದ್ಧವಾಗಿ ನೀವು ಇದನ್ನ ಆ ಯೂನಿಫಾರ್ಮ್ ಅನ್ನ ಮುರಿದು ಹಿಜಾಬನ್ನ ರದ್ದು ಮಾಡಿ ನಿಷೇಧವನ್ನು ರದ್ದು ಮಾಡಿದಿರಿ ಅಂತ ಹೇಳಿದಿರಿ. ಇದು ಕಾನೂನಿನ ವಿರುದ್ಧ. ನಿಜಕ್ಕೂ ಕಾನೂನು ಮಂತ್ರಿಯವರು ಅವರಾರು ಕಾನೂನು ಓದಿದ್ರೆ, ಕೋರ್ಟಿನ ತೀರ್ಪಿಗೆ ಬೆಲೆ ಕೊಡೋಕ್ಕೆ ಕಾನೂನು ಮಂತ್ರಿನಾರು ಇದ್ರೆ ಅವರಾರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಅವರು ಯಾವುದೇ ಕಾರಣಕ್ಕೂ ಕೂಡ ಇದನ್ನ ಸಿದ್ದರಾಮಯ್ಯ ಹೇಳಿದನ್ನ ನಾನು ಒಪ್ಪಲ್ಲ, ನಾನು ಕೋರ್ಟ್ ತೀರ್ಪಿಗೆ ಬದ್ಧ ಅನ್ನೋಂಥ ಮಾತನ್ನು ಅವ್ರು ಹೇಳಬೇಕು. ಇಲ್ಲ, ಅವ್ರಿಗೇನು ರಾಜೀನಾಮೆ ಕೊಡಬೇಕು ಅನ್ನೋದು ಮುಖ್ಯಮಂತ್ರಿಗಳಿಗೆ ಇಲ್ಲ. ಮುಸಲ್ಮಾನರು ಓಟು ಒಂದೇ ಅವ್ರ ತಲೆಯಲ್ಲಿ. ನಿಜಕ್ಕೂ ಕೂಡ ಕಾನೂನು ಮಂತ್ರಿಗಳಿಗೆ ಕೋರ್ಟಿನ ಬಗ್ಗೆ ಗೌರವ ಇದ್ರೆ, ನ್ಯಾಯಾಲಯದ ಬಗ್ಗೆ ಗೌರವ ಇದ್ರೆ, ನ್ಯಾಯಾಲಯದ ತೀರ್ಪಿನ ಬಗ್ಗೆ ಗೌರವ ಇದ್ರೆ ಈ ಒಂದು ಆದೇಶವನ್ನು ಜಾರಿ ತರಕ್ಕೆ ಅವಕಾಶ ಕೊಡಕೂಡದು. ಅದು ದಬ್ಬಾಳಿಕೆ ಮೇಲೆ ಕೊಟ್ರ, ಕಾನೂನು ಮಂತ್ರಿಯ ವಿರುದ್ಧವಾಗೂ ಕೊಟ್ರ, ಕಾನೂನು ಮಂತ್ರಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ಅವರು ಮುಂದುವರಿಯುವಂಥ ಅವಶ್ಯಕತೆ ಇಲ್ಲ. ಆ ಕಾನೂನು ಮಂತ್ರಿ ಕಾನೂನು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ಈ ಸಂದರ್ಭ ನಾನು ಮಾಡ್ತೀನಿ. ಯಾಕೆ ಇವರು ಅಡ್ಡ ಬರ್ತಾರೆ ಶಿಸ್ತಿಗೆ ಸಿದ್ದರಾಮಯ್ಯನವರು, ಕಾಂಗ್ರೆಸ್ನವರು? ನಾನು ಅದಕ್ಕೆ ಹೇಳಿದ್ನಲ್ಲಪ್ಪ, ಲಾ ಮಿನಿಸ್ಟ್ರು ಎಲ್ಲಿದ್ದಾರೆ, ಏನು ಏನ್ ಕತೆ, ಲಾ ಮಿನಿಸ್ಟ್ರು ಯಾರು ಅನ್ನೋದು ರಾಜ್ಯ ಜನಕ್ಕೆ ಈಗಲಾರು ತೋರಿಸ್ಬೇಕು. ಅವರು ಕಾನೂನನ್ನು ಮೀರಿದ್ಯಾ ಸಿದ್ದರಾಮಯ್ಯ ನೀವು? ಹೈಕೋರ್ಟ್ ತೀರ್ಪಿನ ವಿರುದ್ಧವಾಗಿ ನೀವು ಇದನ್ನ ಆ ಯೂನಿಫಾರ್ಮ್ ಅನ್ನ ಮುರಿದು ಹಿಜಾಬನ್ನ ರದ್ದು ಮಾಡಿ ನಿಷೇಧವನ್ನು ರದ್ದು ಮಾಡಿದಿರಿ ಅಂತ ಹೇಳಿದಿರಿ. ಇದು ಕಾನೂನಿನ ವಿರುದ್ಧ. ನಿಜಕ್ಕೂ ಕಾನೂನು ಮಂತ್ರಿಯವರು ಅವರಾರು ಕಾನೂನು ಓದಿದ್ರೆ, ಕೋರ್ಟಿನ ತೀರ್ಪಿಗೆ ಬೆಲೆ ಕೊಡೋಕ್ಕೆ ಕಾನೂನು ಮಂತ್ರಿನಾರು ಇದ್ರೆ ಅವರಾರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಅವರು ಯಾವುದೇ ಕಾರಣಕ್ಕೂ ಕೂಡ ಇದನ್ನ ಸಿದ್ದರಾಮಯ್ಯ ಹೇಳಿದನ್ನ ನಾನು ಒಪ್ಪಲ್ಲ, ನಾನು ಕೋರ್ಟ್ ತೀರ್ಪಿಗೆ ಬದ್ಧ ಅನ್ನೋಂಥ ಮಾತನ್ನು ಅವ್ರು ಹೇಳಬೇಕು. ಇಲ್ಲ, ಅವ್ರಿಗೇನು ರಾಜೀನಾಮೆ ಕೊಡಬೇಕು ಅನ್ನೋದು ಮುಖ್ಯಮಂತ್ರಿಗಳಿಗೆ ಇಲ್ಲ. ಮುಸಲ್ಮಾನರು ಓಟು ಒಂದೇ ಅವ್ರ ತಲೆಯಲ್ಲಿ. ನಿಜಕ್ಕೂ ಕೂಡ ಕಾನೂನು ಮಂತ್ರಿಗಳಿಗೆ ಕೋರ್ಟಿನ ಬಗ್ಗೆ ಗೌರವ ಇದ್ರೆ, ನ್ಯಾಯಾಲಯದ ಬಗ್ಗೆ ಗೌರವ ಇದ್ರೆ, ನ್ಯಾಯಾಲಯದ ತೀರ್ಪಿನ ಬಗ್ಗೆ ಗೌರವ ಇದ್ರೆ ಈ ಒಂದು ಆದೇಶವನ್ನು ಜಾರಿ ತರಕ್ಕೆ ಅವಕಾಶ ಕೊಡಕೂಡದು. ಅದು ದಬ್ಬಾಳಿಕೆ ಮೇಲೆ ಕೊಟ್ರ, ಕಾನೂನು ಮಂತ್ರಿಯ ವಿರುದ್ಧವಾಗೂ ಕೊಟ್ರ, ಕಾನೂನು ಮಂತ್ರಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ಅವರು ಮುಂದುವರಿಯುವಂಥ ಅವಶ್ಯಕತೆ ಇಲ್ಲ. ಆ ಕಾನೂನು ಮಂತ್ರಿ ಕಾನೂನು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ಈ ಸಂದರ್ಭ ನಾನು ಮಾಡ್ತೀನಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.